ಕಡೂರು ರೈತ ಸಂಘದಿಂದ ಇಲಾಖಾ ಅಧಿಕಾರಿಗಳಿಗೆ ಮನವಿ. ಕಡೂರು ಪಟ್ಟಣದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನಾ ಜಿಲ್ಲಾ ಮತ್ತು ತಾಲೂಕಾ ಘಟಕದ ಮುಖಂಡರುಗಳು ರೈತರ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಲಾಖೆಗಳಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿದ ನಂತರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಮೂರ್ತಿ ಮಾತನಾಡಿ, ಒಮ್ಮೆ ದೊಡ್ಡಿ ಪ್ರದೇಶದ ಬಗರ್ ಹುಕುಂ ಪೋಡಿ ಸಮಸ್ಯೆ, ಅಮೃತ ಮಹಲ್ ಏಸತು ಅರಣ್ಯ ಇಲಾಖೆಗಳ ಸಮಸ್ಯೆಗಳ ಬಗ್ಗೆ ಈ ಹಿಂದೆ ಮನವಿ ಸಲ್ಲಿಸಿದ್ರು. ಯಾವುದೇ ಪರಿಹಾರ ಸಿಕ್ಕಿಲ್ಲ. ಇನ್ನು ಒಂದು ತಿಂಗಳ ಒಳಗೆ ಸರಿಪಡಿಸದಿದ್ದರೆ ಕಚೇರಿ ಮುಂದೆ ಉಗ್ರ ಪ್ರತಿಭಟನೆ ನಡೆಸುತ್ತೇವೆ ಎಂದರು. ಪ್ರಧಾನ ಕಾರ್ಯದರ್ಶಿ ಚಿದಾನಂದ ಮೂರ್ತಿ ಮಾತನಾಡಿ, ಕಳೆದ ವರ್ಷ ಕೃಷಿ ಇಲಾಖೆಯಿಂದ ನೀಡಿದಂತಹ ಬಿತ್ತನೆ ರಾಗಿ ಅತಿ ಕಳಪೆಯಿಂದ ಕೂಡಿದ್ದು, ತಾಲೂಕಿನ ಎಲ್ಲ ರೈತರು ಕೃಷಿ ಅಧಿಕಾರಿಗೆ ಹಿಡಿಶಾಪ ಹಾಕುತ್ತಿದ್ದು, ಇಳುವರಿ ಹಾಗೂ ಬೆಳೆ ತೀರಾ ಕುಂಠಿತವಾಗಿದ್ದು, ಇಲಾಖೆಯಿಂದ ಪರಿಹಾರವನ್ನ ರೈತರಿಗೆ ನೀಡಬೇಕು. ನಿರ್ಲಕ್ಷ್ಯ ವಹಿಸಿದರೆ ಸಾವಿರಾರು ರೈತರು ಕೃಷಿ ಇಲಾಖೆ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಮೆಸ್ಕಾಂ, ಕೃಷಿ, ಅರಣ್ಯ ಇಲಾಖೆಗಳಿಗೆ ಮನವಿಗಳನ್ನ ಸಂಘದ ಪದಾಧಿಕಾರಿಗಳು ಹಾಗೂ ರೈತರು ನೀಡಿದರು. ಜಿಲ್ಲಾ ಘಟಕದ ಉಪಾಧ್ಯಕ್ಷ ನಾಗರಾಜ, ತಾಲೂಕು ಕಾರ್ಯದರ್ಶಿ ಮಹೇಶ್, ಮಹಿಳಾ ಘಟಕದ ಅಧ್ಯಕ್ಷೆ ಅನಿತಾ, ತಾಲೂಕು ಅಧ್ಯಕ್ಷ ಮಲ್ಲಯ್ಯ, ಯುವ ಘಟಕದ ಅಧ್ಯಕ್ಷ ರುದ್ರೇಶ್, ಅಲ್ಕುರಪ್ಪ, ರಾಮಪ್ಪ, ಶಿವಮೂರ್ತಿ, ಈಶ್ವರಪ್ಪ, ಸೇಧಪ್ಪ, ಶಿವಕುಮಾರ್ ಇತರ ಮುಖಂಡರು ಹಾಗೂ ನೂರಾರು ರೈತರು ಉಪಸ್ಥಿತರಿದ್ದರು. Pradeep H E, N K S T V four news, Chikkamagaluru.
ಕೊಯ್ಸಿ ಅದು ಲಾಸ್ ಆಯಿತು.
ಬೆಳವಣಿಗೆ ಇಲ್ಲ ಸರ್.
ಬೆಳವಣಿಗೆನೇ ಇಲ್ಲ.
ಬೆಳವಣಿಗೆ
ಇಳುವರಿನೂ ಇಲ್ಲ ಸರ್, ಬೆಳವಣಿಗೆನೂ ಇಲ್ಲ, ಇಳುವರಿ
ಇದಕ್ಕೂ ಎಂಡೆ ಎರಡು ಗಿಡಕ್ಕೂ ಬಂತು.
ಬೆಳವಣಿಗೆನೂ ಇಲ್ಲ, ಇಳುವರಿನೂ ಇಲ್ಲ ಸರ್.
ಎಂಡೆ ಎರಡು ಗಿಡಕ್ಕೂ ಬಂದು ಎರಡು ಎಕರೆಗೆ ನಾಲ್ಕು ಕ್ವಿಂಟಲ್ ಆಯಿತು.
ನಾವು ಹೋದ ಲಾಸ್ಟ್ ವೀಕಲ್ಲಿ ಬಂದಾಗ ನಿಮ್ಮ ಹತ್ರ ಹೇಳಿದ್ವಿ, ಕಂಪ್ಲೇಂಟ್ ಮಾಡಿದ್ವಲ್ಲ ಸರ್, ನೀವು ಒಬ್ರು ಹೇಳ್ರಪ್ಪ.